ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೆ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ಬರ್ರಿ, ಇವತ್ತಿನ ದಿನ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ವ್ಲಾಗ ಇತ್ತೀಚೆಗೆ ಬಿಡೋದಾಗವಲ್ತು ನನಗೆ, ಹಾಗಾಗಿ ಯಾವುದೇ ವಿಡಿಯೋ ಬಿಡಲಾಗಿದೆ. ವ್ಲಾಗಿಂದು ಶಾರ್ಟ್ ವಿಡಿಯೋ ಮತ್ತು ಲೈವ್ ವಿಡಿಯೋ ಅಷ್ಟೇ ಬಿಟ್ಟಿನಿ. ಬರೀ ಇವತ್ತಿನ ವ್ಲಾಗ್ದಾಗ ಏನೇನು ಅಂತೇಳಿ ನೋಡಾಮು. ಬರೀ ಅದೇ ಹೊಳ್ಳಿ ಮಿಳ್ಳಿ ತೋರಿಸಿದೆ ತೋರ್ಸೋಣ. ನನಗೂ ವಿಡಿಯೋ ಮಾಡ್ಲಿಕ್ಕೆ ಬ್ಯಾಸರ ಅನಿಸ್ತದ, ನೋಡೋರಿಗೆ ತೀರಾ ಬ್ಯಾಸರ ಅನಿಸ್ತದ. ಹಾಗಾಗಿನೇ ಮಾಡಿಲ್ಲ ನಾನು. ನಿನ್ನೆ ಮೊನ್ನೆ ಎಲ್ಲ ಕೆಲಸ ಇತ್ತು, ವಿಡಿಯೋ ಮಾಡಿದ್ದೆ, ಆದರೂ ಎಡಿಟ್ ಮಾಡಿಕೆಂದ್ರೆ ಬಿಡಲಿಲ್ಲ, ಡಿಲೀಟ್ ಮಾಡಿಬಿಟ್ಟೆ. ಬರ್ರಿ, ಇವತ್ತಿನ ದಿನ ವ್ಲಾಗ್ದಾಗ ಏನೇನಾಗ್ತದೆ ಅಂತ ಹೇಳಿ ನೋಡೋಣ.
ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದ ಕಡೆ ಸೀಮಂತ ಕಾರ್ಯಕ್ರಮ ಮಾಡೋದ್ ಬಳಿಕ ಹಿಂಗೆ ಮನೆ ಮನೆಗೆಲ್ಲ ಬುತ್ತಿ ರೊಟ್ಟಿ ಹಂಚ್ತಾರ. ಸಜ್ಜಿ ರೊಟ್ಟಿ, ಶೇಂಗಾದ ಹೋಳ್ಗೆ ಮತ್ತು ದಪಾಟಿ ಮಾಡ್ಯಾರ. ಹುಳಿಬಾನ ಅದ, ಎರಡು ಥರ ಹಿಂಡಿ ಅದ, ಆಮೇಲೆ ಪುಂಡಿ ಪಲ್ಯನೂ ಮಾಡ್ಯಾರ, ಪೂರ್ಣಾವಳಿ ಮಾಡ್ಯಾರ ನೋಡ್ರಿ. ಇದು ಅದೇನು ಹಳದಿ ಕಲರ್ ಕಾಳು ಕಾಳು ಕಾಣಿಸ್ಲಿಕತ್ತದ, ಅದು ಪೂರ್ಣಾವಳಿ. ಇದು ರೆಸಿಪಿ ಈಗಾಗಲೇ ತೋರ್ಸೀನಿ. ದಪಾಟಿ ಅಂತೂ ಎಷ್ಟು ಮೆತ್ತಗಾಗ್ಯಾವು, ಇವತ್ತು ಮಾಡ್ಯಾರ ನಿನ್ನೆ ಮಾಡ್ಯಾರ ಗೊತ್ತಿಲ್ಲ. ಆದ್ರೆ ಪ್ರತಿ ಸರ್ತಿ ಯಾರ ಮನೆಗೆ ಆಗಲಿ ಚೊಚ್ಚಲ ಕುಬ್ಸ ಆದ ಬಳಿಕ ಈ ರೀತಿಯಾಗಿ ದಪಾಟಿ ಅಥವಾ ಹೋಳಿಗೆ ಏನಾರ ಹಂಚ್ತಿರ್ತಾರೆ. ಇದು ನೋಡಿದ್ರೆ ಬಾಯಾಗೆ ನೀರು ಬರ್ಲಕತ್ತಾವು.
ಚಪ್ಪಲ್ ಹಾಕೊಂಡು ಹೋಗಿ, ಸಾವ್ಕಾಸ್ ಹೋಗು. ಟಾಟಾ ಪಿಂಕಿ, ಬಾಯ್ ಮಾಡು. ಅದು ಬಾಯಾಗ ಹಾಕೋತಾರೇನು? ಬಾಯಾಗ ಹಾಕೋ ಬರ್, ತೆಗೀಸಿ ತೆಗಿ, ಬಾಯ್. ಮಲ್ಕೊಂಡಾನ್ರಿ ಅವ. ಮಲ್ಕೊಂಡು ಏಳದ್ರಾಗ ಈಗ ಬಟ್ಟೆ ಒಗ್ದಾಕ್ತೀನಿ. ಒಂದು ಸ್ವಲ್ಪ ಕನ್ನಡ ಸಾಲಿಗೆ ಹೋಗೋದದ ಇವತ್ತು, ಸಾಲಿಗೆ ಹೋಗಿ ಬರಬೇಕು, ಗುಳಿಗೆ ಅದು ಕೊಟ್ಟು ಬರೋದದ. ಜಲ್ದಿನೇ ಎದ್ದಿದ್ದ ಅವ ಇವತ್ತು, ಹಾಗಾಗಿ ಹೊಳ್ಳಿ ಮಲಗಿಸಿನಿ. ಈಗ ಈಗ ಅಡ್ಗೆ ಅದೆಲ್ಲ ಮುಗ್ಸೀನಿ ರೀ, ಅಡ್ಗೆ ಮುಗ್ಸೀನಿ. ಸದ್ಯ ಏನಿದ್ರು ಪಟ್ಟಿ, ಬಾಂಡೆ, ಒಂದು ಸ್ವಲ್ಪ ಕಸ ಗುಡ್ಸೋದು ಇದಿಷ್ಟ ಅದ. ನಾನು ರೆಡಿ ಆಗಬೇಕು, ಅಷ್ಟೊತ್ತನ ಅವನು ಎದ್ದು ಬಿಡ್ತಾನ, ಅವನಿಗೆ ಕರ್ಕೊಂಡು ಹೋಗ್ತೀನಿ. ಬರೇ ಒಂದು ಅರ್ಧ ಗಂಟೆ ಮಕ್ಕೊಂಡಿದ್ದೆ ಆಯಿತು. ಆ ಮಗನೇ, ನಿನ್ನ ಬದ್ಲಿ ನಾನು ಮನ್ಕೊಂಡ್ರೆ ನಾನು ಮನ್ಕೊಂಡು ಬಿಡ್ತೀನಿ, ನಿದ್ದೆ ಮಾಡ್ತೀನಿ. ಕೆಲಸ ನೀ ಮಾಡ್ತಿ? ಆ ಅಳ್ತಾನಂಗೆ ನೋಡು, ತಿಂದು ಉಂಡು. ಯಾಕೆ ಅಳೋದ್ಯಾಕ? ಹಾಂ, ಅಳೋದ್ಯಾಕ? ಹಾಂ ಬಾಲೆ ಅಭಿ ಮಂಗ್ಯ, ಸುಮ್ಮ ಅನ್ಕೋಬೇಕಪ್ಪ, ಒಂದು ತಾಸು ನಿದ್ದೆ ಭಾಳ ನಿನಗ.
ಫೆರಸ್ ಸಲ್ಫೇಟ್ ಮತ್ತು ಫೋಲಿಕ್ ಆಸಿಡ್ ಮಾತ್ರೆಗಳು I P. Iron and folic acid tablet I P.
ನಮ್ಗೆ ಅವಾಗ ಸಾಲಿಗೆ ಹೋಗುವಾಗ, ಕನ್ನಡ ಸಾಲಿಗೆ ಹೋಗುವಾಗ ನಮ್ಗೆ ಇವು ಐರನ್ ಟ್ಯಾಬ್ಲೆಟ್ಗಳು ಕೊಡ್ತಿದ್ರಿ. ಐರನ್ ಟ್ಯಾಬ್ಲೆಟ ನಮಗೂ ಅವಾಗ ಕನ್ನಡ ಸಾಲಿಗೆ ಹೋಗುವಾಗ ಕೊಡ್ತಿದ್ರು. ಕೊಟ್ಟಾಗ ಮೊದಲು ತೊಗೊಳೋದು, ಆಮೇಲೆ ಉಗುಳಿ ಬಿಡೋದು, ಯಾರು ಬಾಯಿಗೆ ಹಾಕೋತಿದ್ದಿಲ್ಲ. ಕೊಟ್ಟು ಗುಳಿಗೆ ಕೊಟ್ಟು ಹೋದ ಬಳಿಕ ಶಾಲೆ ಬಿಟ್ಕೊಂಡು ನೋಡ್ಬೇಕ್ರಿ, ಎಲ್ಲ ಕ್ಲಾಸ್ ರೂಮ್ ಕೆಳಗೆಲ್ಲ ಕ್ಲಾಸ್ ರೂಮ್ನಾಗ ಮತ್ತು ಕಿಟಕಿ ಅಂದ ಇಷ್ಟು ಒಗದು ಬಿಟ್ಟಿರ್ತಿದ್ದೆವು. ಎಲ್ಲಿ ಬೇಕಾದಲ್ಲೆಲ್ಲ ಬರೀ ಗುಳಿಗೆನೇ ಬಿದ್ದಿರ್ತಿದ್ವು. ಗುಳಿಗೆ ನುಂಗ್ಲಕ್ಕಂದ್ರೆ ಒಂಥರ ಹೇಸಿಗೆ ಬಂದಂಗೆ ಅನಿಸ್ತದ. ನಾವು ಹಾಗೆ ಮಾಡೀವಿ ಅವಾಗ. ಆದ್ರೆ ಇವತ್ತು ನಾ ಸಾಲಿಗೆ ಹೋಗಿ ನಾನೇ ನುಂಗಿಸ್ತೀನಿ, ಒಯ್ದು ಕೊಡ್ತೀನಿ ನೋಡಮ್ಮ. ಏನು ಮಾಡ್ತಾರೆ ಗೊತ್ತಿಲ್ಲ ಮಕ್ಕಳು, ಎಲ್ಲರೂ ನುಂಗಂಗಿಲ್ಲ ಗೊತ್ತದ ನನಗೆ. ನುಂಗತ್ ಹೇಳಿದ್ರು ನುಂಗಂಗಿಲ್ಲ, ಒಗದು ಬಿಡ್ತಾರೆ. ಬರ್ರಿ ನೋಡಮ್ಮ ಮಕ್ಳು ಹೆಂಗೆ ಮಾಡ್ತಾರೆ ಗುಳಿಗೆ ನುಂಗ್ಲಕತ್ತೇಳಿ ತೋರಿಸ್ತೀನಿ ನಿಮ್ಗೆ. ಮಾಡಾಗೆ ಎದ್ದು ಅಳ್ಳಾಕತ್ತಿದ್ದ, ಈಗ ನಾನು ನಿದ್ದೆ ಹೊಡ್ಲಿಕತ್ತ, ನನಗೆ ಹೋಗೋ ಟೈಮ್ ಆಗ್ಯದ. ಅಭಿ, ಏ ರಾಜ್ಕುಮಾರಿ, ಏ ಬಂಗಾರ, ಹೇಳೋ ಮಗನೇ, ಹೇಳೋ ಹೇಳೋ ತಮ್ಮ, ಬೂ ಹೋಗಮ್ಮ ಹೇಳಪ್ಪ, ಮಮ್ಮಿ ಬೂ ಹೋತಾರ, ಬರ್ತಿಲ್ಲ? ಏ ಅಪ್ಪು, ಹಾಯ್, ಎದ್ದಿತು ಖುಷಿ ಎದ್ದಿತು ರಾಜ್ಕುಮಾರ ಎದ್ದಿತು, ಬಾ ಹೋಗಂಬ ಬಾ, ಗುಳಿಗೆ ಕೊಟ್ಟು ಬರಂಬ ಅಲ್ಲಿ ಅಕ್ಕಗಳಿಗೆ ಅಣ್ಣಗಳಿಗೆ ನಿನ್ನ ಕೈಯಾಗ ಕೊಡ್ಲಿ, ಬಾ ಬೂ ಹೋಗಂಬ ಬಾ, ಶಾಲಿಗೆ ಹೋಗಂಬ. ಹ್ಞೂ ಎದ್ದ ನೋಡ್ರಿ ಅಬಿಗೆ ನಿದ್ದೆ ಅರ್ಧಂಬರ್ಧ ಆಯಿತು. ಸಾಲಿಗೆ ಹೋಗಿ ಬರಮ್ಮ ಅಪ್ಪು, ಆ ಗುಳಿಗೆ ಹಾಕಿ ಬರಮ್ಮ ಅಣ್ಣಾದರಿಗೆ ಅಕ್ಕಗಳಿಗೆ ಅದು, ಆ ಗುಳಿಗೆ ಹಾಕಿ ಬರಮ್ಮು. ನುಂಗುತ್ತಿದ್ದಿ ನೀನು? ನಗ್ತಾನ. ಹೋಗಿ ಬರಮ್ಮು, ಸಾಲಿಗೆ ಹೋಗಿ ಬರ್ತೀವ್ರಿ ಈಗ. ತೋರಿಸ್ತೀನಿ ರೀ ಅಲ್ಲಿ. ಪಾಪ ಅಲ್ಲ, ನೀ ನೀ ಕಾಣಿಸ್ಲಿಕತ್ತಿ ಅಲ್ಲಿ ಪಾಪ. ಹ್ಞೂ ನೀನೇ ಪಾಪ ಪಾಪ.
ಇಂಜೆಕ್ಷನ್ ಮಾಡಮ್.
ಇಂಜೆಕ್ಷನ್ ಮಾಡಂಗಿಲ್ಲ ನಿಮಗ, ಗುಳಿಗೆ ಅಷ್ಟೇ ಕೊಡ್ತೀವಿ.
ಏ, ಇಂಜೆಕ್ಷನ್ ಮಾಡೋದು ಮಾಡಲ್ಲ, ಕೆಳಗ್ ಕುಂದ್ರೆ.
ಎಷ್ಟನೇದಾರ ನೀವೆಲ್ಲ? ನೀವು ಒಂದು, ಅವ್ರ ಎರಡು. ಹೆಣ್ಮಕ್ಳೇ ಜಾಸ್ತಿ ಇದ್ರಲ್ಲೋ, ಒಂಥರ ಖುಷಿ ಆಯ್ತು ನೋಡು.
ಹೆಣ್ಮಕ್ಳು ಜಾಸ್ತಿ ಇದೆ ಎಲ್ಲ ಕಡೆ.
ನೋಡ್ರಿ,
ಎರಡು ಒಂದೇ.
ಎರಡು ಒಂದೇ ಇರ್ಲಿ, ಒಟ್ಟು ಹೆಣ್ಮಕ್ಳೇ ಹೆಚ್ಚು ಸಾಲಿ ಕಲಿ ಖಾರಲ್ಲ. ಒಟ್ಟ ನೀವು ಗಂಡಸರು ಏನ್ರ ಮಾಡಿ ಸೈರೆ ತಿರ್ಗಾಡ್ರಿ, ನಮ್ಗೆ ಗೊತ್ತು.
ಗಂಡು ಮಕ್ಳು ಸೈರ ತಿರ್ಗಾಡಲ್ಲಕಂದಿ.
ಹಾ, ಹೆಣ್ಮಕ್ಳು ಕಲೀಲಿ ಒಟ್ಟು.
ನೋಡಲ್ಲ ನೀವು ಹಂಗತ್ತ, ನೀವು ಕಲೀರಿ ಜರ. ಹಾ.
ಸೈರೆ ಆಗ್ತೀರೇನು ಸಾಲಿ ಕಲಿತೀರಿ? ಕಲಿತೀರಿ?
ತೋಗಿತಾ.
ಶಾಲೆ ಮಕ್ಳಿಗೆ ನೋಡ್ರಿ, ನಾವು ಅವ್ರ ಸಾಲಿಗೆ ಹೋದೇವು ಅಂದ್ರೆ ಇಲ್ಲಿ ಇಂಜೆಕ್ಷನ್ ಮಾಡಿಸ್ಲಿಕ್ಕೆ ಬಂದಾರೇನು ಅಂತೇಳಿ ಅಂಜ್ಲಿಕತ್ತಾರ. ಪ್ರತಿ ವರ್ಷ ಟಿ ಡಿ ಇಂಜೆಕ್ಷನ್ ಮಾಡಿಸ್ತೀವಲ್ಲ, ಹಾಗಾಗಿ ನಾವು ಈ ಸದ ಗುಳಿಗೆ ಕೊಡ್ಲಿಕ್ಕೆ ಬಂದೀವಿ. ಇವು ಗುಳಿಗೆ ನುಂಗಿಸ್ ಹೋಗ್ಬೇಕಂತೇಳಿ ನಾವೇ ಅವ್ರು ಖುದ್ದಾಗಿ ಅವ್ರ ಬಾಯಾಗ ಹಾಕಿ ನುಂಗಿಸ್ಲಿಕತ್ತೀವಿ. ಆದರೂ ನಾವು ಹೋದ್ಗಳೇ ಉಗುಳ್ತಾರೆ, ಅವ್ರೇನು ನುಂಗಂಗಿಲ್ಲ ಗೊತ್ತದ. ಎಲ್ಲೋ ಕೆಲವೊಂದು ಜನ ಅಷ್ಟೇ ನುಂಗ್ಬೋದು. ಗುಳಿಗೆ ನುಂಗ್ಸ್ಲಿಕ್ಕೆ ಹೋಗಿದ್ನಲ್ಲ ನಾ ಕನ್ನಡ ಶಾಲೆಗೆ, ಅಲ್ಲಿ ಒಂದು ಹುಡುಗಿ ನನಗೆ ಮಲ್ಲಿಗೆ ಹೂವು ಕೊಟ್ಟಾಳ.
ಇವೆಲ್ಲ ಪೋಣಿಸ್ಬೇಕು ಈಗ. ಕಟ್ತೀನಿ ಹೂವು. ಇದ್ರ ಜೊತೆಗೆ ಕನಕಾಂಬ್ರ ಹೂವು ಇದ್ರೆ ಚಂದ ಅನಿಸ್ತದ. ಮನೆ ಮುಂದೆ ಅದಾವು, ಅವಿಷ್ಟು ಹರ್ಕೊಂಡು ಬರ್ತೀನಿ ಗಿಡದಾನು. ರಾಘವೇ ಹೃದಯದ ಭಾವವೇ ಪ್ರೇಮದ ಬಂಧವೇ ನನ್ನಂತರಾಳದಲ್ಲಿ ಹಾಡಿ ನಲಿವ ಹಂಸವೇ. ಡ್ಯಾನ್ಸ್ ಡ್ಯಾನ್ಸ್ ಆಯ್ಕ ಆಯ್ಕೋ ಆಯ್ಕ ಆಯ್ ಡ್ಯಾನ್ಸ್ ಮಾಡ್ತಾನ. ಮಂಗ್ಯ ಚಪಾತಿ ತಂದಿಲ್ಲಿ ತೆಳಗೆ ಹೋಗ್ದಿದಿ? ಆ ಚಪಾತಿ ತಂದು ತೆಳಗೆ ಹೋಗ್ದಿದಲ್ಲಿ ಮಮ್ಮ ತೆಳಗೆ ಹೋಗಿದ್ದೀದಿ ಮಮ್ಮ ಹಿಂದ ಹಿಂದ ಇಲ್ಲಿ ಇಲ್ಲಿ ಹಿಂದ ಹಿಂದ ಚಪಾತಿ ಮಮ್ಮ ಮಮ್ಮ ಎಲ್ಲಿ ಹೋಗದಿದಿ? ತೆಳಗೆ ತಂದು ಹೋಗಿತಾರ? ಆ ಮನ್ಯಾಗ ಹೆಚ್ಚಾಗ್ಯಾವು ತಂದು ಇಲ್ಲಿ ತೆಳಗೆ ಹೋಗ್ಲಿಕ್ಕ. ಶಿ ಹೇಶಿ ಹೇಶಿ ಬೌಕ ಏನು ಬಂದ ಬೌಕ್ ಮಾಡ್ಲಕ್ಕ? ಯಾರಿಗೆ ಮಾಡ್ಲಕತ್ತಿ ಬೌಕ? ಯಾರಿಗೆ? ಹೇ ಹತ್ತ ಅಬಿಗ್ ಮಾಡ್ರಿ ಹತ್ತ. ಇವ್ವ ಹತ್ತು ಮಾಡ್ತೀರಿ? ಹತ್ತ ಅಬಿಗ್ ಮಾಡ್ರಿ ಹತ್ತ. ಎಲ್ಲದ? ಹ್ಞೂ ಹ್ಞೂ ಹೂವು ಕಟ್ಲಕ್ಕ ನಾನು ಒಂದು ಗಂಟೆ ಟೈಮ್ ತೊಗೊಂಡಿ ನೋಡ್ರಿ. ಇದು ಕಟ್ಟಿದ್ರೆ ಮನಾರ ಐದಾರು ಮೊಳ ಆಗ್ತಾವು ಹೂವು. ನಾನೇ ದಟ್ಟ ದಟ್ಟಾಗಿ ಕಟ್ಟಿನಿ, ಒಂದು ನಾಲ್ಕು ನಾಲ್ಕು ಹಾಕಿ. ಹಾಗಾಗಿ ಒಂದು ಮೂರು ಮೊಳ ಅದು ಆತದ ನನ್ನ ಕೈಲಿ. ದಿಪ್ಪದ ನಾಲ್ಕು ನಾಲ್ಕು ಹಾಕಿ ಮಾಡಿನಲ್ಲ. ಹೂವು ಅಂದ್ರೆ ಯಾರಿಗೆ ಇಷ್ಟ ಆಗಂಗಿಲ್ಲ ಹೇಳ್ರಿ, ಎಲ್ರಿಗೂ ಇಷ್ಟನೇ. ನನಗೂ ಹಾಗೆ. ಆದ್ರೆ ಕಟ್ಲಿಕ್ಕೆ ಬೇಸರ ಬರ್ತದೆ, ಬಡ ಬಡ ಆಗಂಗಿಲ್ಲ ನಮಗೆ, ಪಟ ಪಟ ಕಟ್ಲಿಕ್ಕೆ ಬರಂಗಿಲ್ಲ ನೋಡ್ರಿ. ನಾ ಅಲ್ಲಿ ಹೂವು ಹರಿದು ಹೂವು ಕಟ್ಲಾತೀನಿ. ನನ್ನ ಮಗ ನೋಡ್ರಿ ಇಲ್ಲಿ ಹೂವಿನ ಗಿಡಕ್ಕೆ ಬಂದು ಏನು ನಡ್ಸ್ಯಾನ. ಓಯ್ ಏನು ಮಾಡ್ಲಕತ್ತೀಯೋ? ಏನು ಮಾಡ್ಲಾತಿದಿ? ಹೂವು ಹೂವು ಹರಿಲಿಕತ್ತಿದಿ? ಬ್ಯಾಡ ಬಾ, ರಗಡ್ ತುಂಬ್ಯಾವ ಮನ್ಯಾಗ ಕಟ್ಟಿನಲ್ಲಿ. ಅದೇನು ಮಾಡ್ತಿ? ಹೂವು ಯಾಕೆ ಹರ್ಲಿಕತ್ತಿ? ಸಾಕು ಬಾ, ಕೈಯಾಗ ಹರ್ದು ಹರ್ದು ಇಟ್ಕೊಂಡು ಕೈಯಾಗ ಹೂವು ಈಗ ಹರ್ದು ಇಟ್ಕೊಂಡಿದಿ. ಹಾಂ ಯಾರಿಗೆ? ಮಮ್ಮಿಗೆ? ಮಮ್ಮಿಗೆ ಕೊಡ್ತಿ? ಹಾಯ್ ಹೂ ಅಂತ ಹೇಳ್ತದೆ ನನ್ನ ಕೂಸ, ನನ್ನ ಬಂಗಾರ ಗುಬ್ಬಿ. ಹಾಂ ಯಾರಿಗೋ? ಯಾರಿಗೆ ಹೂವು ಯಾರಿಗೆ ಹರಿಕತ್ತಿದಿ? ಯಾರಿಗೆ ಕೊಡೋದು ಹೂವು ಹರಿದು? ಯಾರಿಗೆ ಕೊಡ್ತಿ ಹೂವು ಹರಿದು? ಎಲ್ಲಿ ಹೋತಿ ಮಾತು ಮುಂದಕ್ಕೆ ಹೋಗ್ಬೇಡ ಬಿಡು, ಬೀಳ್ತಿ ಬಾ. ಎರಡು ದಿನ ಆಯ್ತು ರೀ ಆಯಿ ಊರಿಗೆ ಹೋಗಿದ್ದಳು ಜಾತ್ರೆ ಸಲುವಾಗಿ, ಅಥಣಿ ತಾಲೂಕಿಗೆ ಈ ಕಡೆ ಹೋಗಿದ್ದಳು. ಇವತ್ತು ಬಂದಾಳ. ಏನೇನು ತೊಗೊಂಡು ಬಂದಾರ ಜಾತ್ರೆ ಫಳಾರ ಮತ್ತು ಏನು ತಂದಾರ, ಕುಂಕುಮ ಅದು ತಂದಾರ, ಅವೆಲ್ಲ ತೆಗಿಲಿಕತ್ತಾರ. ನಮ್ಮ ಅಭಿ ಏನು ತಂದಾರ ಆಯ್ತು ಇಲ್ಲಾಕತ್ತೆ ನೋಡ್ಲಕತ್ತ ನೋಡ್ರಿ. ಬಿಸ್ಕಿಟ್ ಬಿಸ್ಕಿಟ್ ಬೇಕು ನಿನಗೆ? ಬಿಸ್ಕಿಟ್ ಬೇಕು?
ಇದು ರುದ್ರಾಕ್ಷಿ ಅಬಿಗೆ ಕೈ ಕೊಟ್ಕೊಡೋಕತ್ರಿ, ಅವನಿಗೇನು ಕೈಗೆ ಬರಂಗಿಲ್ಲ, ಕೈ ಸಣ್ಣದಾವು. <laughs> ನನಗೆ ಜುಮ್ಕಿ ತಂದಾರ. ಆಮೇಲೆ ನಮ್ಮ ಸಂಸ್ಕೃತಿಗೆ ನೋಡ್ರಿ, ಇದು ಚೈನ ಕೊಳ್ಳ ಹಾಕೊಳ್ಳೋದು. ನೆಕ್ಲೆಸ್ ತೊಗೊಂಬ ಅಂತ ಹೇಳಿದಳಕಿ. ಆಯಿಗೆ ಎಷ್ಟು ಗೊತ್ತಾತ ಅಟ್ ತಂದಾಳ ಮೊಮ್ಮಕ್ಕಳಿಗೆ ಚೈನ ತಂದಾಳ. ಮತ್ತು ಇದು ಇದು ತಂದಾರಿ ಹೂರಣಾರೆ ಚಾಣಿ. ಮನ್ಯಾಗ ಐತಿ, ಆದ್ರೆ ಅದ್ರದ್ದು ಹಿಡ್ಕಿ ಎರಡೂ ಕಡೆ ಕಿವಿ ಏನು ಇರ್ತಾವಲ್ಲ ಅದ್ರಾಗ ಮುರ್ದು ಹೋಗಿಬಿಟ್ಟವು. ಆಮೇಲೆ ಒಂದು ಸ್ವಲ್ಪ ಚಾಣಿನೂ ಹರಿದಿತ್ತು, ಹಾಗಾಗಿ ಮತ್ತು ಹೊಸದೇ ತೊಗೊಂಬಂದಾರ. ಇಲ್ಲಿ ಊರಾಗ ಕೇಳಿದ್ರೆ ಅದಕ್ಕೆ ಆರುನೂರು ಏಳ್ನೂರು ರೂಪಾಯಿ ಹೇಳಿದ್ರು, ಜಾತ್ರೆಗೆ ನೂರು ರೂಪಾಯಿ ಆತ ಬರೀ. ಆಮೇಲೆ ಕಡೆ ಇದು ಒಂದು ತಂದಾರ ನೋಡ್ರಿ, ಏನಂತಾರೆ ಅದಕ್ಕೆ, ಜಾರಿ ಜಾರಿ ಅಂತ ಕರಿತೀವಿ. ಅಂದರೆ ಏನಾದರೂ ಕರ್ದಿದ್ದು ತೆಗಿಲಿಕ್ಕೆ ಜಾರಿ. ಆಮೇಲೆ ಫಳಾರೆಲ್ಲ ತಂದಾರ. ಅಭಿ ನೋಡ್ರಿ ತಿನ್ಲಾಕ ಸ್ಟಾರ್ಟ್ ಮಾಡ್ಯಾನ ಈಗ. ಖಾರ ಹತ್ಲಿಕತ್ತಾವು ಶೇವಾ ತಂದಾಳ ಆಯಿ, ಒಂದು ಸ್ವಲ್ಪ ಖಾರ ಖಾರದಾವು ಉಸ್ಗಾರ್ಲಿಕತ್ತಾನ ಒಂದೇ ಸಮನೆ.
ಖಾರವು ಹಾಂ ಏನು ತಿನ್ಲಾಕತ್ತಿದಿ? ಯಾರು ತಂದಾರ? ಆಯಿ. ಓಯ್ ಅಭಿ, ಯಾರು ತಂದಾರೋ? ಆಯಿ ತಂದಾಳ. ಆಯಿ ಆಯಿ ಆಯಿ. ಹ್ಞೂ ತಿನ್ನು ತಿನ್ನು ತಿನ್ನು, ಹ್ಞೂ ತಿನ್ನು. ಆಯಿತು, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ ರೀ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀರಂತ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಯಾರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗ್ರಿ. ಹಾಗೆ ವಿಡಿಯೋಗಳನ್ನು ಸ್ಕಿಪ್ ಮಾಡಲಾರ್ದೆ ನೋಡ್ತಾ ಇರ್ರಿ. ಎಲ್ರಿಗೂ ಇನ್ನೊಮ್ಮೆ ನಮಸ್ಕಾರಗಳು. ಏನು ನೋಡ್ರಿ ನನ್ನ ಮಗ ಕೂದಲು ಎದಕ್ಕಿಂತನೂ ಒಬ್ಬನೇ ಮಾತಾಡಕತ್ತಿದ್ ಯಾರು ಕೂಡ ಅಂತ ಇಲ್ಲ. ಎಲ್ರಿಗೂ ಬಾಯ್ ಬಾಯ್. ಎಲ್ರಿಗೂ ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ. Thank you, thank you ಎಲ್ರಿಗೂ ಧನ್ಯವಾದಗಳು. <laughs> ಏನು?